ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಭಾನುವಾರ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಟೈಮ್ ಬಂದು ಎಂಟು ಗಂಟೆ. ಇವತ್ತು ಸಂಡೇ ಅಂತೇಳಿ ಲೇಟಾಗಿ ಎದ್ದಿದ್ದೀವಿ. ಏಳುವರೆಗೆ ಎದ್ದು ಫ್ರೆಶ್ ಅಪ್ ಆಗಿ ಟೀ ಮಾಡ್ಕೊಂಡು ಕುಡಿದು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಸಂಡೇ ಸ್ಪೆಷಲ್ ಚಿಕನ್ ಬಿರಿಯಾನಿ ಮಾಡೋಣ ಅಂತೇಳಿ ಚಿಕನ್ ತರಿಸಿಟ್ಟಿದ್ದೀನಿ. ಚಿಕನ್ ಅಂಬೂರ್ ಬಿರಿಯಾನಿ ಮಾಡೋಣ ಕುಕ್ಕರಲ್ಲಿ ಅಂತ ಹೇಳಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಟೊಮೊಟೊ, ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು, ಸ್ಪೈಸಸ್ಸು, ಚಿಕನ್ನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಸರು ಮತ್ತು ಅಕ್ಕಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ಬಿಸಿನೀರಲ್ಲಿ ನೆನೆಸಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ರೆಡಿ ಮಾಡಿ ಇಟ್ಕೊಂಡು ಎಲ್ಲ ಹಾಕಿ ಕುಕ್ಕರ್ಗೆ ರೆಡಿ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ. ಮತ್ತು ನಾನು ಮೀಶೋನಲ್ಲಿ ಪ್ರಾಡಕ್ಟ್ಸು ಒಂದು ಸ್ವಲ್ಪ ಪ್ರಾಡಕ್ಟ್ಸ್ ಬುಕ್ ಮಾಡಿದ್ದೆ, ಬಂದಿತ್ತು. ಅದನ್ನು ತೊಗೊಂಡು ನನ್ನ ಮಕ್ಕಳು ಅಂಗಡಿಗೆ ಹೋಗಿದ್ದರು. ಬರಬೇಕಾದ್ರೆ ಕೆರೆಯಿಂದ ಮಣ್ಣು ಹೊಡಿತಿದ್ದಾರೆ ಟ್ಯಾಕ್ಟ್ರಲ್ಲಿ. ಟ್ಯಾಕ್ಟ್ರು ಜಾಸ್ತಿ ಓಡಾಡ್ತಿದ್ದಾವೆ, ಅದಕ್ಕೋಸ್ಕರ ಇರು ಮಮ್ಮಿ ನಾನು ಬರ್ತೀನಿ ಅಂದರು, ಅದಕ್ಕೆ ಕರ್ಕೊಂಬಂದೆ. ಮತ್ತು ನಾನು ಯಾವುದೇ ಪ್ರಾಡಕ್ಟ್ ಬಂದ್ರೂ ಫಸ್ಟ್ ಓಪನ್ ಮಾಡಿ ನೋಡ್ತೀನಿ ಫ್ರೆಂಡ್ಸ್. ಯಾಕೆ ಅಂದರೆ ಇದೇ ಥರ ಒಂದು ನಾಲ್ಕೈದು ಐಟಮ್ ನನಗೆ ಬೇರೆಯವ್ರದ್ದು, ನನಗೆ ಪ್ರಾಡಕ್ಟ್ ಬೇರೆಯವ್ರ ಪ್ರಾಡಕ್ಟು ನನ್ನ ಅಡ್ರೆಸ್ಸಿಗೆ ಸೆಂಡ್ ಆಗಿತ್ತು. ಅದರಿಂದ ನಾನು ಬಂದಿದ್ದ ತಕ್ಷಣ ಫಸ್ಟ್ ಓಪನ್ ಮಾಡಿ ನೋಡ್ತೀನಿ. ಮತ್ತು ಸ್ಯಾರಿ ಮತ್ತು ಒಂದು ಚೈನು, ಸನ್ಸ್ಕ್ರೀನ್ ಬುಕ್ ಮಾಡಿದ್ದೆ. ಸನ್ಸ್ಕ್ರೀನ್ ಇದು ಯಾವಾಗಲೂ ನಾನು ಯೂಸ್ ಮಾಡೋದೇನೆ. ಇವಾಗ ಮತ್ತೆ ಟೈಮ್ ಆಗೈತೆ, ನನ್ನ ಮಕ್ಕಳು ಹೊಟ್ಟೆ ಹಶ್ವಾಗ್ತಿದೆ. ಆಮೇಲೆ ನೋಡಿ ಅಮ್ಮಮ್ಮೆ ಫಸ್ಟು ಬಿರಿಯಾನಿ ಹಾಕ್ಕೊಡು ಅಂತಿದ್ದಾರೆ. ಇದು ಓಪನ್ ಮಾಡಿ ತೋರಿಸಿ ಹಾಕ್ಕೊಡ್ತೀನಿ ರೀ ಅಂತೇಳಿ ನೋಡ್ತಾ ಇದ್ದೀನಿ. ಸ್ಯಾರಿ ನಾನು ಬೇರೆ ಕಲರು ಬುಕ್ ಮಾಡಿದ್ದೆ, ಇದು ಬೇರೆ ಕಲರ್ ಬಂದಿದೆ, ಲೈಟ್ ಕಲರ್ ಬಂದಿದೆ ಇದು. ಆದರೂ ಪರವಾಗಿಲ್ಲ, ಚೆನ್ನಾಗೈತೆ ಕಲರು. ಕ್ವಾಲಿಟಿ ಏನು ಅಷ್ಟೊಂದು ಚೆನ್ನಾಗಿಲ್ಲ. ಮತ್ತು ಬಿರಿಯಾನಿ ರೆಡಿ ಆಗಿತ್ತು, ಓಪನ್ ಮಾಡಿ ಚೆನ್ನಾಗಿ ಬಂದಿದೆ. ಓಪನ್ ಮಾಡಿ ಹಾಕೊಟ್ಟೆ ನನ್ನ ಮಕ್ಕಳಿಗೆ, ತಿಂತಾಯಿದ್ರು. ಮತ್ತು ಮಲ್ಟಿ ತಿನ್ನೋದಕ್ಕೆ ಬಿಡಲ್ಲ, ಮೂತಿ ಇಕ್ತಾಳೆ, ಓಡಾಡ್ತಾಳೆ ಅಂತೇಳಿ ಈ ಥರ ಮುಚ್ಚಿಟ್ಟಿದ್ದಾರೆ ಅವಳನ್ನ. ಮತ್ತು ಸಂಜೆ ಮೇವು ಕುಯ್ಯೋಕೆ ಹೋಗಿದ್ವಿ, ಬರೋದು ಸ್ವಲ್ಪ ಲೇಟಾಯಿತು, ಆರೂವರೆ ಆಗೋಗಿತ್ತು. ಟೈಮ್ ಆಗೈತೆ, ಆರು ಐವತ್ತಕ್ಕೆ ಹಾಲು ಲಾರಿ ಹೊರಟೋಗುತ್ತೆ. ಅದಕ್ಕೆ ಇಬ್ಬರು ಒಂದೊಂದು ಹಸುನಲ್ಲಿ ಹಾಲು ಕರೆದು ಬೇಗ ಹಾಕ್ಬರೋಣ ಅಂತೇಳಿ ಹಾಲು ಕರಿಯೋಕೆ ಕುತ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರು ಹಾಲು ಕರೀತಿದ್ದಾರೆ. ಈ ಹಸು ಕೆರೆಗೆ ಮೇಯೋಕೆ ಹೋಗುತ್ತೆ. ಈ ಹಸು ಮತ್ತು ಎರಡು ಕರು ಕೆರೆಗೆ ಹೋಗುತ್ತೆ, ನಮ್ಮ ಮಾವ ಹಿಡ್ಕೊಂಡು ಹೋಗುತ್ತೆ. ಕೆರೆಯಲ್ಲಿ ಈ ಕೆಚ್ಚಲಿಗೆ ಮುಳ್ಳು ಏನೋ ಪರ್ಚ್ಕೊಂಡು ಕೆಚ್ಚಲು ಗಾಯ ಆಗಿದೆ, ಮುಟ್ಟಿಸ್ತಾನೇ ಇರಲಿಲ್ಲ. ಊದ್ಕೊಂಡಿರೋದಕ್ಕೆ ಕಾಲು ಎತ್ತುತ್ತಾನೆ ಇತ್ತು. ಆದರೂ ಹೆಂಗೋ ನಿಧಾನಕ್ಕೆ ಹಾಲು ಕರ್ಕೊಳ್ತಾ ಇದ್ದೀನಿ.
ಪಾಪ ಜಾಸ್ತಿ ಗಾಯ ಆಗೈತೆ ಒಂದು ಕೆಚ್ಚಲುಗೆ. ಅದು ಊದ್ಕೊಂಡಿರೋದಕ್ಕೆ ಮೂರು ಕೆಚ್ಚಲೂ ಮುಟ್ಟಕ್ಕೆ ಬಿಡ್ತಾಯಿಲ್ಲ, ಕಾಲು ಎತ್ತುತ್ತಾನೆ ಐತೆ. ಅದರಲ್ಲಿ ಸಂಜೆ ಟೈಮ್ ಆಗೈತಲ್ಲ, ಸಂಜೆ ಟೈಮಲ್ಲಿ ಸೊಳ್ಳೆ ಸಿಕ್ಕಾಪಟ್ಟೆ ನಮ್ಮ ಮನೆ ಹತ್ರ. ಸೊಳ್ಳೆ ಕಚ್ತಾ ಇದ್ದಾವೆ, ಕುತ್ಕೊಳ್ಳೋಕೆ ಆಗ್ತಾಯಿಲ್ಲ. ಆದರೂ ಹೆಂಗೋ ಮಾಡಿ ನಮ್ಮ ಮನೆಯವ್ರು ಹೇಳಿದ್ರು, ಜಾಸ್ತಿ ಕಾಲು ಎತ್ತೈತೆ ಒದಿತೈತೆ, ಆದರೆ ಕರೀಲ್ಲ ಅಂದರೆ ಬಿಡು ನಾನು ಕರ್ಕೊಳ್ತೀನಿ ಅಂತ. ಇನ್ನು ಟೈಮ್ ಆಗೋಗೈತೆ, ಮತ್ತು ಗಾಡಿ ಹೊರ್ಟೋಗುತ್ತೆ. ಹಾಲು ಅಷ್ಟು ವೇಲ್ ಅಷ್ಟು ಹಾಲು ವೇಸ್ಟ್ ಆಗುತ್ತೆ. ಈ ಹಸು ಆರು ಆರು ಲೀಟ್ರು ಆರೂವರೆ ಲೀಟ್ರ್ ಹಾಲು ಕೊಡುತ್ತೆ, ಇದು ಐದು ಲೀಟ್ರ್ ಹಾಲು ಕೊಡ್ತೈತೆ. ಇದಕ್ಕೆ ಮೂರು ದಿನದಿಂದ ಹುಷಾರಿಲ್ಲ, ಮೇವು ಸರಿಯಾಗಿ ತಿಂತಾಯಿಲ್ಲ. ಈ ಕಡೆ ಇರೋ ಹಸು ಮೇವು ತಿಂತಾಯಿಲ್ಲ, ನೀರು ಕುಡೀತಾ ಇಲ್ಲ. ಮೆಡಿಸನ್ ಹಾಕ್ಸ್ತಾ ಇದ್ದೀವಿ. ಮತ್ತು ಅಪ್ಪು ಅವ್ರ ಅಪ್ ಸಾರಿ ಅಪ್ಪು ಅಂದರೆ ನಮ್ಮ ಮನೆಯವರು, ನಮ್ಮ ಮನೆಯವ್ರನ್ನ ಅಪ್ಪು ಅಂತಲೇ ಕರೆಯೋದು. ಅವ್ರ ಅಕ್ಕ ಬಂದಿದ್ದರು, ಮಾತಾಡಿಸ್ತಾ ಇದ್ದಾರೆ. ಇವರು ಯಾವಾಗಲೂ ಬರೋ ಹಾಗಿದ್ರೆ, ಅಂದರೆ ಯಾವಾಗಲೂ ಬರೋಲ್ಲ, ವರ್ಷಕ್ಕೆ ಎರಡೇ ಸಲ ಬರೋದು, ಗೌರಿ ಹಬ್ಬದ ಟೈಮಲ್ಲಿ, ಇಲ್ಲಾಂದರೆ ದಸರಾ ರಜಕ್ಕೆ ಬರ್ತಾರಷ್ಟೇ. ಇವಾಗ ಏನು ಫೋನ್ ಮಾಡಿ ಏನೂ ಇನ್ಫಾರ್ಮ್ ಮಾಡಿಲ್ಲ, ಏನೂ ಇಲ್ಲ, ಹೇಳಿಲ್ಲ, ಸಡನ್ನಾಗಿ ಬಂದಿದ್ದಾರೆ ಇವರು ಮತ್ತು ಇವ್ರ ಮಗಳು. ನನ್ನ ಮಕ್ಕಳು ಕನಸಲ್ಲೇ ಇದ್ರಂತೆ, ಕನ್ಸಿಗೆ ಬರ್ತಾಯಿದ್ರಂತೆ ಎರಡು ದಿನದಿಂದ, ಅದಕ್ಕೆ ನನ್ನ ಮಕ್ಕಳನ್ನ ನೋಡ್ಕೊಂಡು ಹೋಗೋಕೆ ಬಂದಿದ್ದೀನಿ ಅಂತ ಹೇಳಿದ್ರು. ಮತ್ತು ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವಿಡಿಯೋ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.